ಗ್ಯಾರಂಟಿಯಿಂದ ಬಡವರ ಬದುಕಿಗೆ ಬದಲಾವಣೆ ಅಂತೂ ತಂದಿದೆ, ಎರಡನೇ ಮಾತೇ ಇಲ್ಲ. ನಮ್ಮ ಪಕ್ಕದ ರಾಜ್ಯದ ನಾನೇ ನಮ್ಮ ಒಪೋಸಿಷನ್ದವರೇ ಸರ್ಕಾರ ರಚನೆ ಮಾಡ್ತಾ ಇದ್ದಾರೆ. ಯಾವುದು ಮೂಲ ಕಾರಣ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತದು. ಲಾಡ್ಲಿ ಬೇನ್ ನಾವು ಬರೀ BPLದವ್ರಿಗೆ ಕೊಟ್ರೆ ಅವ್ರು ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಅದನ್ನ
ಅವರೇ ವಿರೋಧ ಮಾಡಿದ್ರಲ್ಲ ಸರ್, ಅವರೇ ವಿರೋಧ ಮಾಡಿದ್ರು, ಮೋದಿ ವಿರೋಧ ಮಾಡಿದ್ರು.
ನೀವು ಹೇಳ್ದಂಗೆ ಅವರೇ ವಿರೋಧ ಮಾಡಿದ್ರು. ಇವತ್ತು ಅವರೇ ಒಪ್ಪಿ ಅದನ್ನ ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರ ಅದ್ರ ಮೇಲೆ ನಾವು ರಚನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇವತ್ತು. ಅದಕ್ಕಾಗಿ ಟುಡೇಸ್ ಪಾಲಿಟಿಕ್ಸ್ ನಮ್ಮ ಮೂಲ ಆದರ್ಶಗಳನ್ನ ಬಲಿಕೊಟ್ಟು ನಾವು ರಾಜಕಾರಣ ಮಾಡ್ತಾ ಇದ್ದೀವಿ. ಯಾವುದೇ ಪಕ್ಷದವ್ರಿಲ್ಲ, ವಾಸ್ತವಿಕತೆಯನ್ನು ಬಿಟ್ಟು ನಾವು ರಾಜಕಾರಣ ಮಾಡ್ತಾ ಇದ್ದೀವಿ. ನನಗೆ ಒಂದೇ ಒಂದು ಕಳಕಳಿ ವಿನಂತಿ, ಯಾವುದೇ ಪಕ್ಷ ಯಾವುದೇ ಸರ್ಕಾರಗಳ ರಚನೆ ಆದ್ರೆ ನಮ್ಮ ಇತಿಮಿತಿಗಳನ್ನು ತಿಳ್ಕೊಂಡು, ಸಾರ್ವಜನಿಕರ ಹಿತದೃಷ್ಟಿಯನ್ನು ತಿಳ್ಕೊಂಡು ಸಮಗ್ರ ಅಭಿವೃದ್ಧಿ ಅಧ್ಯಯನವನ್ನು ಮಾಡ್ಕೊಂಡು ಮಾಡಬೇಕು. ಸುಮ್ಮನೆ ಪಾಪ್ಯುಲರ್ ಸ್ಕೀಮ್ಸ್ ಮಾಡಿ ಮತಯಾಜಕ ರಾಜಕಾರಣ ಮಾಡತಕ್ಕಂಥದ್ದು ಒಳ್ಳೆಯದಲ್ಲ ಅಂತ ನನ್ನ ಸ್ಪಷ್ಟ ಅಭಿಪ್ರಾಯ. ಆದ್ರೆ ನಾವು ಜನರ ಮುಂದೆ ಏನು ಮಾತು ಕೊಟ್ಟಿದ್ದೀವಿ ಅದನ್ನು ಉಳಿಸ್ಕೋಬೇಕಾದದ್ದು ನಮ್ಮ ಧರ್ಮ ಮತ್ತು ಕರ್ತವ್ಯ.
ಮಹಾರಾಷ್ಟ್ರ, ಕರ್ನಾಟಕ ಮಾಡಲ್ ಮಹಾರಾಷ್ಟ್ರ ಅಂತೀರಿ, ಕರ್ನಾಟಕ ಮಾಡಲ್ ಮಹಾರಾಷ್ಟ್ರ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.